ಹಾಯ್, ಹಲೋ, ನಮಸ್ಕಾರ friends, welcome back to Esai Kannadiga YouTube channel. ಇವತ್ತು ನನ್ನ ಬರ್ತಡೇ ಇರೋ ಕಾರಣ ನಾನು ಇವತ್ತು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ತಗೊಂಡು ಬರಬೇಕು ಅಂತ ಹೋಗ್ತಾ ಇದ್ದೀನಿ. ಬರ್ರಿ, ದೇವಸ್ಥಾನಕ್ಕೆ ಹೋಗೋಣ, ತೋರಿಸ್ತೀನಿ ನಿಮಗೆ ನಾ ಏನೇನು ಮಾಡ್ತೀನಿ ಇವತ್ತು ಅನ್ನೋದನ್ನು. ಬನ್ನಿ, ನಾವು ತಲುಪಿದ್ವಿ ಆಂಜನೇಯನ ದೇವಸ್ಥಾನಕ್ಕೆ. ಇದು ನಮ್ಮ ಹಳೆ ಮನೆ ಹತ್ರ ಇರೋ ಆಂಜನೇಯನ ದೇವಸ್ಥಾನ. ಬರ್ರಿ, ನಿಮ್ಮನ್ನು ಒಳಗಡೆ ಕರ್ಕೊಂಡು ಹೋಗ್ತೀನಿ, ಆಂಜನೇಯನ ದರ್ಶನ ಮಾಡಿಸ್ತೀನಿ ನೋಡಿ. ಮತ್ತು ಎಲ್ಲರೂ ಕೂಡ ಆಂಜನೇಯನ ದರ್ಶನವನ್ನು ಪಡೆದುಕೊಂಡು ಆಂಜನೇಯನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ನಾನು ನೆಕ್ಸ್ಟ್ ವಿಡಿಯೋ ಮುಂದೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ನಾವು ತಲುಪಿದ್ವಿ ಗಂಗಾನಗರ ಆದಿಶಕ್ತಿ ನಗರ. ಅಲ್ಲಿರುವಂತಹ ಗಣೇಶನ ವಿಸರ್ಜನೆ ಇವತ್ತಿತ್ತು. ಅವರು ಇವತ್ತು ಪ್ರಸಾದವನ್ನು ಹಾಕ್ಸಿದ್ರು. ಬನ್ನಿ, ಆ ಗಣೇಶನ ದರ್ಶನ ಮಾಡ್ಕೊಳ್ಳೋಣ. ನೋಡಿ, ಗಣೇಶ ಎಷ್ಟು ಚೆನ್ನಾಗಿದೆ ಅಂತ. ಗಣೇಶ ಮಾತ್ರ ಭಾಳ ಸೂಪರ್ ಆಗಿದೆ ಕಣ್ರಿ. ನಾವು ಆ ಗಣೇಶನ ನೋಡಿಕೊಂಡು ಅಲ್ಲಿಂದ ಅಡುಗೆ ಹತ್ರ ಹೋದ್ವಿ. ಅಡುಗೆಯಲ್ಲಿ ಏನೇನು ಮಾಡಿಸಿದ್ರಪ್ಪ ಅಂತಂದರೆ ನೋಡಿ, ಕಾಳಿನ ಪಲ್ಯ ಮಾಡಿಸಿದ್ರು. ಅಲ್ಲಿಂದ ನೆಕ್ಸ್ಟ್ ಬೂಂದಿ ಇತ್ತು, ಆಮೇಲೆ ಗೀ ರೈಸು, ಪಲ್ಯ, ಸಾಗು, ಹಪ್ಪಳ, ಭಾಳ ಚೆನ್ನಾಗಿತ್ತು ಕಣ್ರಿ. ನೋಡಿ, ಎಲ್ಲರೂ ಇದ್ದಾರೆ. ಆಮೇಲೆ ಈ ಕಡೆ ಬಂದರೆ ಅನ್ನ ಸಾಂಬಾರು ನೀಡ್ತಾ ಇದ್ರು. ಆಮೇಲೆ ಜನ ಮಾತ್ರ ಭಾಳ ಜನ ಸೇರಿದ್ರು. ಜನ ಮಾತ್ರ ಭಾಳ ಜನ ಸೇರಿದ್ರು. ಎಲ್ಲ ಜನಗಳು ನೀವು ನೋಡ್ಬೋದು, ಭಾಳ ಜನ ಇದ್ದಾರೆ. ಆಮೇಲೆ ಇವತ್ತೇ ಸಾಯಂಕಾಲ ಗಣೇಶನ ವಿಸರ್ಜನೆ ಇರೋದ್ರಿಂದ ಇವತ್ತು ಪ್ರಸಾದ ಅನ್ನ ಸಂತರ್ಪಣೆ ಇತ್ತು ಆದಿಶಕ್ತಿ ನಗರದಲ್ಲಿ. ನಮ್ಮ ಸ್ನೇಹಿತರಾದ ವಿನಯ್ ಕುಮಾರ್ ಅವರು ಅಲ್ಲಿಂದ ನಮಗೆ ಫೋನ್ ಮಾಡಿದ್ರು. ಹೋದೆ ವಿನಯ್ ಅಣ್ಣನ ಹತ್ರ. ಅವರು ನನಗೊಂದು ಗಿಫ್ಟ್ ಕೊಟ್ಟರು. ನೋಡಿ, ನನ್ನ ಬರ್ತಡೇ ಗಿಫ್ಟ್ ಇದು. ಭಾಳ ಚೆನ್ನಾಗಿ ಮಾಡಿಸಿದ್ದಾರೆ. ಫೋಟೋ ಮಾತ್ರ ಭಾಳ ಸೂಪರ್ ಆಗಿತ್ತು. ಆದರೆ ಅವ್ರ ಫೋಟೋಕ್ಕೆ ನಾಚ್ಕೊಂತಾರೆ, ಫೋಟೋಕ್ಕೆ ಬರ್ರಿ ಅಂತಂದರೆ ಬರಲಿಲ್ಲ. ಆದರೂ ನಾನು ಬಿಡಲಿಲ್ಲ, ಫೋಟೋ ತೆಗೆಸ್ಕೊಂಡೆ ಅವ್ರ ಜೊತೆಗೆ.
ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ನಕ್ಷತ್ರದ ತೇರಿನಲ್ಲಿ ಅದೃಷ್ಟವ ಹುಡುಕೋಣ, ನಾವೀಗ ರೆಕ್ಕೆ ಕಟ್ಟಿ ಜಿಗಿಯೋಣ.
ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ನಕ್ಷತ್ರದ ತೇರಿನಲ್ಲಿ ಅದೃಷ್ಟವ ಹುಡುಕೋಣ, ನಾವೀಗ ರೆಕ್ಕೆ ಕಟ್ಟಿ ಜಿಗಿಯೋಣ.
ಅಂಜಿಕೆಯ ದೂರ ಇಟ್ಟು, ನಂಬಿಕೆಗೆ ಹೆಗಲ ಕೊಟ್ಟು, ಛಲದಿಂದ ದುಡಿಯೋಣ.
ಬೆಳ್ಳಿ ಚುಕ್ಕಿ ಬಾನಿ.
ನಮ್ಮ ಫ್ಯಾಮಿಲಿ ಮಾಡಿದಂಥ ಬರ್ತಡೇ ಸೆಲೆಬ್ರೇಷನ್. ನಾನು ಹೋದೆ ಗಣೇಶನ ವಿಸರ್ಜನೆಗೆ. ಆದಿಶಕ್ತಿ ನಗರದ ಗಣಪತಿಯ ವಿಸರ್ಜನೆ ಇತ್ತು.
ಕುಲದಲ್ಲಿ ಕೀಳ್ಯಾವುದು ಜಪ ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಡು ಮನಸ ಮನಸನ ಮಚ್ಚೆ ಕೀಳ್ಯಾವುದು ಮೇಲ್ಯಾವುದು? ಆ? ಉತ್ತಮ ಮಧ್ಯಮ ಅಧಮರೆಲ್ಲರೂ ಉತ್ತಮ ಮಧ್ಯಮ ಅಧಮರೆಲ್ಲರೂ ಮೇಲೆ ಸಮರಾತಾರು. ಕುಲದಲ್ಲಿ ಕೀಳ್ಯಾವುದು ಜಪ ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಡು ಮನಸ ಮನಸನ ಮಚ್ಚೆ ಕೀಳ್ಯಾವುದು ಮೇಲ್ಯಾವುದು? ಆ? ತಯ್ಯ ಉತ್ತ, ತಯ್ಯ ಉತ್ತ, ತಯ್ಯ. ತಲೆಗೊಂದು ರೀತಿ ನೀತಿಯ ಜಾತಿಯ ಹೇಳುವ ಜೋಗಿ ಸಿದ್ಧರು ಗುರುಗಳು. ತಲೆಗೊಂದು ರೀತಿ ನೀತಿಯ ಜಾತಿಯ ಹೇಳುವ ಜೋಗಿ ಸಿದ್ಧರು. ಮಸಣದಲ್ಲಿ ವೀರಬಾಹುವ, ಮಸಣದಲ್ಲಿ ವೀರಬಾಹುವ ಅಯ್ಯ ಮೇಲ್ಗಡೆ ಬೂದಿಯಾತರು. ಕುಲದಲ್ಲಿ ಕೀಳ್ಯಾವುದು ಜಪ ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಡು ಮನಸ ಮನಸನ ಮಚ್ಚೆ ಕೀಳ್ಯಾವುದು ಮೇಲ್ಯಾವುದು? ಕೀಳ್ಯಾವುದು ಮೇಲ್ಯಾವುದು? ಕೀಳ್ಯಾವುದು ಮೇಲ್ಯಾವುದು?
ഒരു സൽപുത്രൻ പിറന്നട പണ്ട്, മഹാധ്യായം തുടക്കമായെന്ന്. ഇത് ദിക്കെട്ടും മുഴങ്ങിടും പാട്ട്, കൊടും സന്തോഷ പിറന്ന പാട്ട്. സ്നേഹം വന്നാൽ മധുരത്തേന് വീണായി.
ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಮನೆಯಲ್ಲೇ ಅಡುಗೆ ಮಾಡಿದ್ರು. ಅದೇ ಅಡುಗೆನೇ ಊಟ ಮಾಡಿ ಭಾಳ ಚೆನ್ನಾಗಿತ್ತು ಅಡುಗೆ, ಸೂಪರಾಗಿ ಮಾಡಿದ್ರು. ನೋಡ್ರಿ, ಊಟ ಮಾಡ್ತಾಯಿದ್ದೀವಿ. ನಮ್ಮ ಚಾನಲ್ನ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತ ಈ ವಿಡಿಯೋನ ಇವತ್ತು ಮುಗಿಸ್ತಾ ಇದ್ದೀನಿ.